ನಮಸ್ತೆ ವೀಕ್ಷಕರೇ, welcome to Bug Bucket Bracket Breaking News Public's Truth Channel. Today in our prime time we are going to blast a big breaking news about one of the big bucket breaking news channel of Karnataka and one of his main anchor Mister Bayaruka. ಇವನು ನಿನ್ನೆ ಯಾವುದೋ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದಾನೆ. ಅದರಲ್ಲಿ ಇವನು ಹೇಳ್ತಾ ಇದ್ದಾನೆ, ಏನಂತ ಹೇಳ್ತಾ ಇದ್ದಾನೆ ಅಂದರೆ, ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ಅಂತ ಹೇಳ್ತಾ ಇದ್ದಾನೆ. ಇವನೊಬ್ಬ ಟಾಪ್ ಜರ್ನಲಿಸ್ಟು. ಇವನಿಗೆ ಸರ್ಕಾರದ್ದು ನೌಕರಿ ಅಲ್ಲ, ಅದು ಸೇವೆ, ಸರ್ಕಾರದ ಸೇವೆ. ಜನಗಳ ಹತ್ತಿರ ದಾನದ ರೂಪದಲ್ಲಿ ಭಿಕ್ಷೆಯನ್ನು ಟ್ಯಾಕ್ಸು, GST ಅಂತ ಬೇರೆ ಬೇರೆ ಹೆಸರುಗಳು ಇಟ್ಬಿಟ್ಟು ಕಿತ್ಕೊಂಡು ತಿಂತಾ ಇರೋ ಭಿಕ್ಷೆ ದುಡ್ಡಲ್ಲಿ ಕಲೆಕ್ಷನ್ ಮಾಡಿ ಅದನ್ನು ಜನಗಳಿಗೆ ವಾಪಸ್ ಖರ್ಚು ಮಾಡಬೇಕು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಮಾಡಬೇಕಾಗಿರೋ ಸೇವೆ ಇದು. ಸರ್ಕಾರದ್ದು ನೌಕರಿ ಅಲ್ಲ, ಸೇವೆ ಅನ್ನೋ ಕಾಮನ್ ಸೆನ್ಸ್ ಇಲ್ಲದೆ ಇರೋ ಈ ಬಾಯರುಕ ಒಂದು ನ್ಯೂಸ್ ಚಾನಲ್ನಲ್ಲಿ ಬಂದು ದಿನ ಬಾಯಿ ಬಡ್ಕೋತಾನೆ. ಇವನಿಗೆ ಜರ್ನಲಿಸ್ಟ್ ಆಗೋ ಯಾವ ಯೋಗ್ಯತೆಯೂ ಇಲ್ಲ. ಈ ಬಾಯರ್ಕನಿಗೆ ಸೇವೆ ಮತ್ತು ನೌಕರಿಯ ಪದದ ಅರ್ಥವೇ ಗೊತ್ತಿಲ್ಲ. ಇವನೊಬ್ಬ ಕರ್ನಾಟಕದ ಪ್ರಬುದ್ಧ ಜರ್ನಲಿಸ್ಟು. ಇವನನ್ನು ಇರೋ ಬರೋರೆಲ್ಲ ಕರ್ಕೊಬಂದು ಇಂಟರ್ವ್ಯೂ ಮಾಡ್ತಾರೆ. ಇವನ ಜೊತೆಗೆ ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳು ಸೀಟ್ ಹಂಚ್ಕೊತಾರೆ. ಇದು ನಮ್ಮ ವ್ಯವಸ್ಥೆ. ಶುಭೋದಯ, ಧನ್ಯವಾದಗಳು.